Hi, hello, welcome back to my channel Pooja Sagar Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಏನಪ್ಪ ವಿಶೇಷ ಅಂತ ಅಂದರೆ, ಇವತ್ತು ಬಂದು ಗುರುವಾರ, ನಮ್ಮ ಮನೇಲಿ ಮಕ್ಕೆ ಹಬ್ಬದ ವಿಶೇಷ. ಆ್ಯಂಡ್ ಈ ವ್ಲಾಗ್ ಆಗಿರುತ್ತೆ a day in my life kind of a video. So ಒಂದು ನನ್ನ ಇಡೀ ದಿನ ಹೇಗಿತ್ತು ಮಕ್ಕೆ ಹಬ್ಬದ ದಿನ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಗುರುವಾರ ಬಿದ್ದಿದೆ. ಯೂಶ್ವಲಿ ಎವ್ರಿ ಇಯರ್ ಕೂಡ ಇದು ಗುರುವಾರನೇ ಬೀಳೋದು ನಮಗೆ. ಸೊ ಏನಪ್ಪ ಮಕ್ಕೆ ಹಬ್ಬ ಅಂತ ಅಂದರೆ, ಇವಾಗ ಎಷ್ಟೊಂದು ಮನೆಗಳಲ್ಲಿ ಪಕ್ಷ ಅಂತ ಮಾಡ್ತಾರೆ, ಅಂದರೆ ಹಿರಿಯರಿಗೆ ಎಡೆ ಕೊಡೋದು ವರ್ಷಕ್ಕೊಂದು ದಿವಸ ಅಂತ. ಸೊ ಅದೇ ಥರ ಕೆಲವು ಮನೆಗಳಲ್ಲಿ ಮಕ್ಕೆ ಹಬ್ಬ ಅಂತ ಮಾಡ್ತಾರೆ. ಮಕ್ಕೆ ಹಬ್ಬ ಮಾಡೋರು ಪಕ್ಷ ಅಂತ ಮಾಡಲ್ಲ. ಇದರಲ್ಲಿ ಏನು ಅಂದರೆ, ಈ ಥರ ಮಕ್ಕೆ ಕಲ್ಲು ಅಂತ ಇರುತ್ತೆ. ಅಲ್ಲಿಗೆ ಬಂದು ಪೂಜೆ ಎಲ್ಲ ಸಲ್ಲಿಸಿ ಬೆಳಗ್ಗೆನೆ ನಾವು ಕೋಳಿನೋ ಏನು ಕುಯ್ತೀವಿ ಅದನ್ನು ಅಲ್ಲೇ ಪೂಜೆ ಸಲ್ಲಿಸಿ ಕೋಳಿ ಕುಯ್ಕೊಂಡು, ಆಮೇಲೆ ಮುಂಚೆನೇ ಮನೆಯೆಲ್ಲ ಕ್ಲೀನ್ ಮಾಡಿ ಮಕ್ಕೆ ಹಬ್ಬ ಬಂತು ಅಂತ ತುಂಬ ಮಡಿಯಾಗಿ ಎಲ್ಲ ಮಾಡಿರ್ತೀವಿ. ಸೊ ಹಾಗಾಗಿ ಮನೆಯಲ್ಲಿ ಕೋಳಿ ಏನು ಕುಯ್ಕೊಂಡು ಹೋಗಿರ್ತೀವಿ, ಇಲ್ಲಿ ಬಂದು ಅದನ್ನು ಮಧ್ಯಾಹ್ನ ರುಚಿ ನೋಡ್ದೇ ಅಡುಗೆ ಮಾಡಿ ಸಂಜೆ ವಾಪಸ್ ಇಲ್ಲಿಗೆ ಬಂದು ಪೂಜೆ ಮಾಡಿ ಇಲ್ಲಿ ಎಡೆ ಕೊಡ್ತೀವಿ. ಇದಾದಮೇಲೆ ಪ್ರಸಾದನ ತೊಗೊಂಡೋಗಿ ಮನೆಗೆ ತಿಂದರೆ ನಮ್ಮ ಮಕ್ಕೆ ಹಬ್ಬ ಕಂಪ್ಲೀಟ್ ಆಗುತ್ತೆ. ಸೊ ಹಾಗಾಗಿ ನಾವು ಪೂಜೆ ಎಲ್ಲ ಮುಗಿಸಿ ಕೋಳಿನ ಸಾಗಿ ಕುಯ್ತಾಯಿದ್ರು. ಸೊ ಹಾಗೆ ನಾನು ವೀಡಿಯೋ ಮಾಡಿಕೊಂಡೆ. ಪೂಜೆ ಎಲ್ಲ ಚೆನ್ನಾಗಾಯಿತು, ಜಾಸ್ತಿ ರಶ್ ಕೂಡ ಇರಲಿಲ್ಲ. ರೋಹನ್ನು ಕರ್ಕೊಂಡು ಬಂದಿದ್ವಿ. ಇದಾದ ತಕ್ಷಣ ನಾನು ರೋಹನ್ನ ಸ್ಕೂಲಿಗೆ ಡ್ರಾಪ್ ಮಾಡಬೇಕಿತ್ತು, ಡ್ರೆಸ್ ಚೇಂಜ್ ಮಾಡಿಸಿ. ಸೊ ಇವತ್ತು ರೋಹನ್ಗೆ ಸ್ಕೂಲಲ್ಲಿ ಎಲ್ಲೋ ಡೇ ಇತ್ತು. ಯೂಶ್ವಲಿ ಅವ್ರಿಗೆ ಎವ್ರಿ ಮಂತ್, ಅವನಿನ್ನ ಪ್ಲೇ ಸ್ಕೂಲಲ್ಲಿ ಇರೋದ್ರಿಂದ ಎವ್ರಿ ಮಂತ್ ಒಂದೊಂದು ಕಲರ್ನ ಇಂಟ್ರಡ್ಯೂಸ್ ಮಾಡ್ತಾ ಇರ್ತಾರೆ. ಸೊ ಆ ಕಲರ್ ಡ್ರೆಸ್ ಅಂತೆ. ಅವನಿಗೆ ತುಂಬ ಏನೇನೋ ಆ್ಯಕ್ಟಿವಿಟೀಸ್ ಇರುತ್ತೆ. ಆಮೇಲೆ ರೋಹನ್ ಸ್ಕೂಲ್ ಬಂದುಬಿಟ್ಟು ಮೇನ್ಲಿ ಅದು ಆ್ಯಕ್ಟಿವಿಟಿ ಬೇಸ್ಡ್ ಪ್ರೀ ಸ್ಕೂಲ್. ಒಂದೊಂದಕ್ಕೂ ಅವ್ರಿಗೆ ಏನೇನು ಹೇಳ್ಕೊಡ್ತಾರೆ ಎಲ್ಲದಕ್ಕೂ ಆ್ಯಕ್ಟಿವಿಟೀಸ್ ಅಂತ ಮಾಡಿಸ್ತಾರೆ. ಸೊ ಒಂದು ಶೇಪ್ ಹೇಳ್ಕೊಡ್ಬೇಕು ಅಂದರೆ ಆ ಶೇಪ್ ಸ್ನ್ಯಾಕ್ಸು, ಒಂದು ಕಲರ್ ಹೇಳ್ಕೊಡ್ಬೇಕು ಅಂದರೆ ಆ ಕಲರ್ ಡ್ರೆಸ್, ಆ ಥರ ಪ್ರತಿಯೊಂದಕ್ಕೂ. ಸೊ ಇವತ್ತು ಹಾಗೆ ಎಲ್ಲೋ ಡೇ ಇತ್ತು. ಪೂಜೆ ಮುಗಿಸ್ಕೊಂಡು ಬಂದ ತಕ್ಷಣವೇ ಫುಲ್ ಎತ್ನಿಕ್ಕಾಗಿ ಪಟ್ಟೆ ಎಲ್ಲ ಬಳ್ಕೊಂಡು ಹಾಗೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಇದ್ದಾನೆ. ಸೊ ಎಲ್ಲೋ ಶರ್ಟ್ ಹಾಕಿ ಚೇಂಜ್ ಮಾಡಿದೆ. ಹಾಗೆ ರೋಹನ್ನ ಸ್ಕೂಲ್ಗೆ ಕರ್ಕೊಂಡೋಗಿ ಡ್ರಾಪ್ ಮಾಡ್ತಿದ್ದೀನಿ. ಹಾಗೆ ಒಂದು ವೀಡಿಯೋ ಫುಟೇಜ್ನ ತಗೊಂಡೆ. ಈಗ ಒಂದು ಚೆನ್ನಾಗಿ ಅಭ್ಯಾಸ ಆಗಿದ್ದಾನೆ ಸ್ಕೂಲ್ಗೆ ಹೋಗೋಕ್ಕೆ. ಆರಾಮಾಗಿ ಹೋಗ್ತಾನೆ, ಬರ್ತಾನೆ, ಅಳಲ್ಲ. ಸುಮಾರು ಮಕ್ಕಳು ಈಗಲೂ ಅಳ್ತಿರ್ತಾರೆ, ಬಟ್ ಅವ್ನು ಪರವಾಗಿಲ್ಲ. ಮಕ್ಳು ಕಂಡ್ರೆ ಅವ್ನಿಗೆ ಇಷ್ಟ, ಬೇಗ ಜೆಲ್ ಆಗ್ತಾನೆ. ಸೊ ಹಾಗಾಗಿ ಕರ್ಕೊಂಡೋಗಿ ಸ್ಕೂಲ್ಗೆ ಡ್ರಾಪ್ ಮಾಡಿದೆ. ಹಾಗೆ ನಿಮ್ಗಳಿಗೋಸ್ಕರ ಒಂದು ಸಣ್ಣ ಫುಟೇಜ್ನ ರೆಕಾರ್ಡ್ ಮಾಡಿಕೊಂಡೆ. ಈ ಮಕ್ಕಳು ಸ್ಕೂಲ್ಗಳಲ್ಲಿ ಪೇರೆಂಟ್ಸ್ನೂ ಕೂಡ ಸಿಕ್ಕಾಪಟ್ಟೆ ಎಂಗೇಜಿಂಗ್ ಆಗಿರ್ತಾರೆ. ಆ ಆ್ಯಕ್ಟಿವಿಟೀಸ್, ಈ ಆ್ಯಕ್ಟಿವಿಟೀಸ್, ಇದನ್ನು ರೆಡಿ ಮಾಡಬೇಕು, ಅದನ್ನು ರೆಡಿ ಮಾಡಬೇಕು ಅಂತ. ಸೊ ಅವನು ಕೂಡ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾನೆ, ಮಾತು ಕಲ್ತಿದ್ದಾನೆ, ನಾವು ಕೂಡ ಎಂಗೇಜಿಂಗ್ ಆಗಿಬಿಟ್ಟಿದ್ದೀವಿ. ಸೊ ಮನೆಗೆ ಬರ್ತಿದ್ದಂಗೆ ಅವನ್ನ ಡ್ರಾಪ್ ಮಾಡಿ ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸಲ್ ಬಂದಿತ್ತು. ಸೊ ಏನು ಪಾರ್ಸಲಪ್ಪ ಇದು ಅಂತ ಅಂದರೆ, ಮಾಂಗೆ ಅಂತ ಒಂದು ಬ್ರ್ಯಾಂಡಿಂದ ಪ್ರೊಫೆಷ್ನಲ್ ಮೇಕಪ್ ಬ್ರಷಸ್ನ ನಾನು ತರಿಸಿದ್ದೆ. ಸೊ ಹಾಗಾಗಿ ಅದನ್ನು ಅನ್ಬಾಕ್ಸ್ ಮಾಡಿದೆ. ನಾನು ಕ್ಲಾಸ್ಗೆ ಹೋಗೋಕ್ಕೆ ಇನ್ನೊಂದು 5 ಮಿನಿಟ್ಸ್ ಇದೆ, ಅಲ್ಲೇ ಟೈಮ್ ಕಾಣಿಸ್ತಾ ಇರ್ಬೋದು. ಸೊ ಅದೊಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಹೇಗಿರುತ್ತೆ ಏನು ಅಂತ ಅನ್ಬಾಕ್ಸ್ ಮಾಡೋದು ಏನಾದ್ರು ಒಂದು ಪಾರ್ಸಲ್ ಬಂದ ತಕ್ಷಣ. ಸೊ ಹಾಗಾಗಿ ಓಪನ್ ಮಾಡಿದೆ ಕ್ವಿಕ್ಕಾಗಿ, ಆಮೇಲೆ ಡೀಟೇಲಿಂಗಾಗಿ ವೀಡಿಯೋ ಮಾಡೋಣ ಅಂತ ಹೇಳಿ. ಮೇಯ್ನಾಗಿ ಓಪನ್ ಮಾಡಿದ ತಕ್ಷಣ ಫಸ್ಟ್ ಒಪಿನಿಯನ್ ಬಂದಿದೆ, ತುಂಬ ಸಾಫ್ಟಾಗಿದೆ ಬ್ರಷಸ್ಸು, ಓಕೆಪ್ಪ ಪರವಾಗಿಲ್ಲ ಚೆನ್ನಾಗಿರೋದನ್ನ ಮಾಡಿದ್ದೀನಿ ಅಂತ ಹೇಳಿ. ಸೊ ನಾನು ಯಾವುದಪ್ಪ ಬ್ರಷಸ್ ತರಿಸಿದ್ದು ಅಂತ ಅಂದರೆ, ಎಷ್ಟಾಯಿತು ಅಂದರೆ, ಮಾಂಗೆ ಪ್ರೊಫೆಷ್ನಲ್ ಮೇಕಪ್ ಬ್ರಷಸ್ ಅಂತ ಇದು ಪ್ಯಾಕ್ ಆಫ್ 20 ಬರುತ್ತೆ ಒಂದು ಪ್ಯಾಕಲ್ಲಿ. ಸೊ ಇದು ಬಂದ್ಬಿಟ್ಟು 507 ರುಪೀಸ್ ಆಗುತ್ತೆ. ನಾನು ಯಾಕೆ ಈ ಥರ ಇಷ್ಟು ಮಾತ್ರ ಇನ್ವೆಸ್ಟ್ ಮಾಡಿದೆ ಅಂತ ಅಂದರೆ, ಫಸ್ಟ್ ಟೈಮ್ ಮೇಕಪ್ ಬ್ರಷಸ್ಗೆ ಇನ್ವೆಸ್ಟ್ ಮಾಡಬೇಕಾದ್ರೆ ಪ್ರೊಫೆಷ್ನಲ್ ಮೇಕಪ್ ಕಲ್ತ ಮೇಲೆ ನನಗೆ ಬಂದಿರೋ ಸಜೆಷನ್ಸ್ಗಳ ಪ್ರಕಾರ ತುಂಬಾ ಸೆಟ್ ಆಫ್ ಬ್ರಷಸ್ನ ನಾವು ತೊಗೋಬೇಕಾಗಿರುತ್ತೆ, ಬರೀ ಒಂದು ಸೆಟ್ನ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಅದರಲ್ಲೂ ಫಸ್ಟ್ ಸೆಟ್ ಅಂತ ತೊಗೋಬೇಕಾದ್ರೆ ನಾವು ಸ್ವಲ್ಪ ನೋಡಿ ಸಾಫ್ಟಾಗಿರೋದು ತೊಗೋಬೇಕು, ಡ್ಯೂರಬಿಲಿಟಿ ಇರೋದು ತೊಗೋಬೇಕು. ಆಮೇಲೆ ನಮಗಿನ್ನ ಹ್ಯಾಂಡ್ಲಿಂಗ್, ಕ್ಲೀನಿಂಗ್ ಇದೆಲ್ಲ ಅಷ್ಟೊಂದು ಗೊತ್ತಾಗದೇ ಇರೋದ್ರಿಂದ, ಆಮೇಲೆ ತುಂಬ ಸೆಟ್ಸ್ ನಾವು ಪರ್ಚೇಸ್ ಮಾಡಬೇಕಾಗಿರೋದ್ರಿಂದ ಈ ಥರ ಒಂದು ಈ ರೇಂಜ್ ಮಿಡ್ ರೇಂಜಲ್ಲಿ ಒಂದು ಪ್ರೊಫೆಷ್ನಲ್ ಸೆಟ್ ಆಫ್ ಮೇಕಪ್ ಬ್ರಷ್ನ ತೊಗೊಂಡ್ರೆ ನಮಗೆ ಯೂಸ್ಫುಲ್. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ. ನಾನು ಲಿಂಕ್ನ ಶೇರ್ ಮಾಡಿರ್ತೀನಿ, ನಿಮ್ಗೆ ಯಾರಿಗಾರು ಬೇಕಾದರೆ ತೊಗೊಳ್ಳಿ. ತುಂಬಾ ಇಷ್ಟ ಆಯಿತು ನನಗಂತೂ. ಯೂಸ್ ಹೆಂಗೆ ಬರುತ್ತೆ ಅಂತ ನೋಡಬೇಕು ಇನ್ನು ಮುಂದೆ ಯೂಸ್ ಮಾಡಿ. ಸೊ ಅಲ್ಲಿಂದ ನಾನು ಬಂದಿದ್ದು ಶ್ರೀ ಮೋಟಾರ್ ಡ್ರೈವಿಂಗ್ ಟ್ರೈನಿಂಗ್ ಸ್ಕೂಲ್ ಅಂತ. ಸೊ ನಾನು ಕಾರ್ ಡ್ರೈವಿಂಗ್ ಜಾಯ್ನ್ ಆಗಿದ್ದೀನಿ. ಜಾಯ್ನ್ ಆಗಿ ಒಂದು 3-4 ಡೇಸ್ ಆಗಿದೆ. ಇವತ್ತು ನಾನು 4th day ಕ್ಲಾಸ್ನ ಅಟೆಂಡ್ ಮಾಡಿದ್ದೀನಿ. ಸೊ ಇದೆಲ್ಲ ಜಾಯ್ನಿಂಗ್ ಅಡ್ಮಿಷನ್ ಆಗೋ ಟೈಮಲ್ಲಿ ರೆಕಾರ್ಡ್ ಮಾಡಿದಂತಹ ವೀಡಿಯೋ. ಸೊ ಅಡ್ಮಿಷನ್ ಆದೆ, ನಂದು LLR DL ಎಲ್ಲ ಬೇಕಾಗಿತ್ತು. ಆಮೇಲೆ ಗಾಡಿಗೆ ನಾನು ಇನ್ನು DL ಮಾಡಿಸಿರಲಿಲ್ಲ. ಸೊ ಎಲ್ಲ ಒಟ್ಟಿಗೆ ಸೇರಿ ಜಾಯಿನ್ ಆದೆ. ಅದಾದಮೇಲೆ ಅದಕ್ಕೆ ಕ್ಲಾಸ್ಗೆ ಅಂತ ಬಂದೆ. ನಾನು ಈ ವಿಡಿಯೋನ ಯಾಕೆ ಶೇರ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ನನಗೆ ಅಂಕಿತಾ ಅನ್ನೋರು ಪದೇ ಪದೇ ಕಮೆಂಟ್ ಮಾಡ್ತಿದ್ರು ಸುಮಾರು ವೀಡಿಯೋಸಲ್ಲಿ, ಸಿಸ್ಟರ್ ನಿಮಗೆ ಕಾರ್ ಡ್ರೈವಿಂಗ್ ಬರುತ್ತಾ, ಅದ್ರ ಬಗ್ಗೆ ಶೇರ್ ಮಾಡಿ, ಕಾರ್ ಡ್ರೈವಿಂಗ್ ಬರುತ್ತಾ ಅಂತ. ಬಟ್ ನಂಗೆ ನಿಜವಾಗ್ಲೂ ಬರ್ತಿರಲಿಲ್ಲ, ಅದಕ್ಕೆ ಸುಮ್ಮನೆ ಆಗಿಬಿಟ್ಟಿದ್ದೆ, ಇಲ್ಲ ನಂಗೆ ಬರಲ್ಲ ಅಂತ. ಬಟ್ ಇದು ಸಾಗಿ ಆಸೆ, ನಾನು ಕಾರ್ ಡ್ರೈವ್ ಮಾಡಬೇಕು ಅಂತ ಕಲ್ತ್ಕೊ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಪ್ರೊಫೆಷ್ನಲ್ ಮೇಕಪ್ ಕ್ಲಾಸಸ್ ಅದ್ರ ಸರ್ಟಿಫಿಕೇಟ್ ಸಿಕ್ಕಿದ ತಕ್ಷಣ ಅದು ಮುಗೀತು. ಇವಾಗ ಒಂದು ಸೆಟ್ ಒಂದು ಶೆಡ್ಯೂಲ್ ಮುಗೀತು. ಇವಾಗ ನೆಕ್ಸ್ಟ್ ನಾನು ಕಾರ್ ಡ್ರೈವಿಂಗಿಗೆ ಅಂತ ಸೇರ್ಕೊಂಡಿದ್ದೀನಿ. ಸೊ ಇದು 4th day class, ಈ ಥರ ಓಡಿಸ್ತಾ ಇದ್ದೀನಿ. ಸೊ ನಿಮ್ಮ ಕಮೆಂಟ್ಗೆ ಆನ್ಸರ್ ಸಿಕ್ತು ಅಂತ ಅನಿಸುತ್ತೆ. ಸೊ ನಾನು ಇವಾಗ ಕಲಿತಿದ್ದೀನಿ. ಇದು ನನ್ನ ಮೂರನೇ ದಿನದ ಕ್ಲಾಸ್, ನಾನಿವಾಗ ರೆಕಾರ್ಡ್ ಮಾಡಿ ಹಾಕ್ತಿರೋದು. ಸೊ ಇಷ್ಟು ಮಾತ್ರ ಓಡಿಸ್ತಾ ಇದ್ದೀನಿ, ಒಂದು 20%. ಸೊ ನೋಡಿ ಹೇಗಿದೆ, ಏನು ಹೇಗೆ ಓಡಿಸ್ತಿದ್ದೀನಿ 2-3 ದಿವಸಕ್ಕೆ ಅಂತ. ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸ್ಟ್ರೈಟಾ?
ಹ್ಞೂ.
ಸಾಕು ಅಂಕಲ್ ಇಷ್ಟು?
ಓ. ರೈಟ್ ಇಂಡಿಕೇಟ್ ಆನ್ ಮಾಡು.
ಯೂಟರ್ನಾ?
ಹ್ಞೂ.
ಸರಿನಾ?
ಹ್ಞೂ, ಫೈನ್.
ಇವತ್ತಿನ ದಿನದಲ್ಲಿ ಎಲ್ಲ ಹೆಣ್ಮಕ್ಳು ಫುಲ್ ಅಪ್ಡೇಟ್ ಆಗಿರಬೇಕು. ಇವತ್ತಿನ ಜನ್ರೇಷನ್ ತಕ್ಕಂಗೆ ಅಪ್ಡೇಟ್ ಆಗಿರಬೇಕು, ಇಂಡಿಪೆಂಡೆಂಟ್ ಆಗಿರಬೇಕು. ಇದು ಗೊತ್ತಿಲ್ಲ, ಅದು ಗೊತ್ತಿಲ್ಲ ಅಂತ ಅನ್ನೋಕ್ಕೆ ಆಗಲ್ಲ. ಎಲ್ಲನೂ ಅಪ್ಡೇಟ್ ಆಗಿದ್ದರೆ ಅವ್ರಿಗೆ ಒಳ್ಳೆಯದು, ಸೆಲ್ಫ್
ಲೆಫ್ಟಾ ಅಂಕಲ್?
ಲೆಫ್ಟ್.
ರಿಲಯಂಟ್ ಆಗಿರಬೇಕು. ಸೊ ನಾನು ಕೂಡ ನನಗೆ Car Driving ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಗಾಡಿ ತುಂಬ ಚೆನ್ನಾಗಿ ಓಡಿಸ್ತಿದ್ದೆ. ಬಟ್ ಕಾರ್ ಕಲಿಬೇಕು ಅಂತಿತ್ತು. ಬಟ್ ಸುಮ್ಮನೆ ಆಗಿದ್ದೆ, ಯಾವತ್ತಾರು ಕಲಿಯೋಣ ಅಥವಾ ಕಲಿದೇ ಇದ್ದರೂ ಆಯಿತು ಬಿಡಪ್ಪ, ಇವಾಗ ಏನು ನೆಸೆಸಿಟಿ, ಸಾಗಿ ಓಡಿಸ್ತಾರಲ್ಲ ಅಂತ. ಬಟ್ ಸಾಗಿಗೆ ತುಂಬ ಇಷ್ಟ ಇತ್ತು, ನಾನು ಕಾರ್ ಡ್ರೈವ್ ಮಾಡಬೇಕು, ಒಂದು DL ಇಟ್ಕೋಬೇಕು, ನನ್ನ ಪಾಡಿಗೆ ನಾನು ಇಂಡಿಪೆಂಡೆಂಟ್ ಆಗಿರಬೇಕು ಆರಾಮಾಗಿ ಅಂತ. ಸೊ ಹಾಗಾಗಿ ಸೇರು ಅಂತ ಹೇಳ್ತಾನೆ ಇದ್ರಲ್ಲ, ಇವಾಗ ಹೇಗೋ ಆ ಕೋರ್ಸ್ ಮುಗೀತಲ್ಲ, ಜಾಯ್ನ್ ಆಗು ಇದಕ್ಕೆ ಅಂತ ಹೇಳಿದ್ರು.
ಹ್ಞೂ.
ಸೊ ಹಾಗಾಗಿ ಪಟ್ ಅಂತ ಹೋಗಿ ಜಾಯಿನ್ ಮಾಡಿಸಿದ್ರು. ಈಗ ಜಾಯ್ನ್ ಆಗಿದ್ದೀನಿ, ಇಷ್ಟು ಮಾತ್ರ ಡ್ರೈವ್ ಮಾಡ್ತಿದ್ದೀನಿ.
ಸಾಕು.
ಸೊ ನೋಡೋಣ ಕಂಪ್ಲೀಟ್ ಆಗೋಷ್ಟೊತ್ತಿಗೆ 20 ಡೇಸ್ ಕೋರ್ಸ್
ಮಧ್ಯದ ಬಟನ್
ಹ್ಞೂ.
ಹೇಗೆ ಕಲಿತೀನಿ, ಏನು ಮಾಡ್ತೀನಿ ಅಂತ.
ಒತ್ತು.
ಸೊ ಇವತ್ತಿಗೆ ನನ್ನ ಮೂರನೇ ದಿನದ ಕ್ಲಾಸ್ ಕಂಪ್ಲೀಟ್ ಆಯಿತು, ನೆಕ್ಸ್ಟ್ ನೋಡಬೇಕು. ಸೊ ಹಾಗೆ ರೋಹನ್ ಸ್ಕೂಲಿಂದ ಬಂದ, ಮಧ್ಯಾಹ್ನ ಲಂಚ್ ಕೂಡ ಅವನಿಗೆಲ್ಲ ಮಾಡಿಸಿ, ಆಮೇಲೆ ಸ್ವಲ್ಪ ಕೆಲಸಗಳೆಲ್ಲ ಇರುತ್ತಲ್ಲ ಅದೆಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಮತ್ತೆ ನಾನು ಮತ್ತು ಸಾಗಿ, ರೋಹನ್ ಮಲ್ಕೊಂಡ, ಅವನ್ನ ಮಲಗಿಸ್ಬಿಟ್ಟು ಎಡೆ ಇಡೋಕ್ಕೆ ಅಂತ ಮಕ್ಕೆ ಕಲ್ಲು ಹತ್ರ ಹೊರಟ್ವಿ. ಸೊ ಸಾಗಿ ಇಡ್ತಿದ್ರು, ಪೂಜೆ ಎಲ್ಲ ಅವ್ರು ಮಾಡೋವರೆಗೂ ನಾನು ಜಸ್ಟ್ ಹಾಗೆ ಒಂದು ಫುಟೇಜ್ ವೀಡಿಯೋ ರೆಕಾರ್ಡ್ ಮಾಡಿಕೊಂಡೆ. ಇದಿಷ್ಟೇ ಆಗಿದ್ದು, ಯಾಕಂದರೆ ನಾನು ಪೂಜೆ ಮಾಡಿ ಪ್ರಸಾದ ತೊಗೊಂಡು ಅಲ್ಲಿಂದ ಹೊರಡಬೇಕಾಗಿತ್ತಲ್ವ, ಅದಕ್ಕೋಸ್ಕರ ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ನಮ್ಮ ಹಿರಿಯರ ಆಶೀರ್ವಾದ ಎಲ್ಲ ತಗೊಂಡು ನಾವು ಅಲ್ಲಿಂದ ಹೊರಟ್ವಿ. ಸೊ ಇದಾಗಿತ್ತು ಒಂದು ಪುಟ್ಟ ವ್ಲಾಗ್. ಈ ವ್ಲಾಗ್ ಹೋಪ್ಸೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ಮತ್ತೆ ನಿಮ್ಮೆಲ್ಲರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep watching. Thank you, bye bye.